ಅಂಡ್ ಮೇಡಮ್, ನೀವು ಇದಕ್ಕೆ ಮುಂಚೆ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕಾಗಿತ್ತು, ಅದೊಂಚೂರು ಮಿಸ್ ಆಯಿತು ಅನ್ಸುತ್ತೆ.
ಯಾವುದು ಯಾವುದು <laughs> ಮಿಸ್ ಆಯ್ತು ಏನಿರಲಿಲ್ಲ.
ಹರಿ ಹರಿಕತೆ ಅಲ್ಲ ಗಿರಿಕತೆ.
ನಾನು ಅವ್ರಿಗೆ ಇಂಟರ್ವ್ಯೂ ಮಾಡುವಾಗ ರಿಷಬ್ ಅವ್ರು ಹೇಳಿದ್ದು, ಆ್ಯಕ್ಚುಲಿ ಈ ಪಾತ್ರಕ್ಕೆ ನಾವು ನಿಮ್ಮನ್ನು ಹುಡುಕಿದ್ವಿ, ನಿಮ್ಮ ನಂಬರ್ ಸಿಗ್ಲಿಲ್ಲ ಅಂತ ಹೇಳಿದ್ರು. ನನ್ನ ನಂಬರ್ ಎಲ್ಲಾರ್ಗು ಸಿಗತ್ತೆ,
ಮೈ ಗಾಡ್,
ಹೆಂಗೆ ಹೇಳಿದ್ರು ಅಂತ ನನ್ಗೆ ಅದು ಪ್ರಶ್ನೆ.
ಅಯ್ಯೋ ಅಲ್ಲ, ಯಾವಾಗ್ದಾದ್ರೂ ಬೇಜಾರಾಗಿದ್ಯಾ?
ನನ್ನ ನಂಬರ್ ಎಲ್ಲರಿಗೂ ಸಿಗತ್ತೆ.
ಅಂದ್ರೆ ನಾನೇ ಹೆಂಗಾದ್ರೂ ರೀಚ್ ಆಗಿ ನಂಬರ್ ಕೊಡ್ಬೇಕಾಗಿತ್ತು ಅಂತ.
ಇಲ್ಲ, ಆ ಟೈಮಲ್ಲಿ ನಾನು ಸಿನಿಮಾ ಮಾಡ್ತಿರ್ಲಿಲ್ಲ. ಕೇಳಿದ್ರು ಇಲ್ಲ ಬಿಡಿ ನಮ್ಮ ಮನೇಲಿ ಬಿಡಲ್ಲ ಅಂತ ಹೇಳ್ತಾ ಇದ್ದೆ.
ಹಾ, ಹಂಗಾದ್ರೆ ಒಳ್ಳೇದೇ ಅಲ್ವಾ?
ಹಂಗಾಗಿ ಆ ಥರದ್ದೇನಿಲ್ಲ ಅವಾಗ.
ನಿಮ್ ಪಾರ್ಟಿಯಿಂದ ಏನು ರಾಂಗ್ ಇಲ್ಲ.
ಹೌದು ಹೌದು. ಹಾಗಾಗಿ ಅವರು ಈ ಪಾತ್ರಕ್ಕೆ ನಿಮ್ಮನ್ನು ನಾವು ನೋಡಿದ್ವಿ, ನ್ಯೂಸಲ್ಲಿ ಇದ್ದಾರೆ, ಚೆನ್ನಾಗಿದಾರಲ್ಲ, ಇವರನ್ನ ನಾವು ತಗೊಳ್ಳೋಣ ಅಂತ. ಬಟ್ ನಿಮ್ಮ ನಂಬರ್ ಸಿಗ್ಲ ಅಂತ ಅವರು ಇಂಟರ್ವ್ಯೂ ಟೈಮಲ್ಲೇ ಹೇಳಿದರು. ಪಾಪ ಅದವರು ದೊಡ್ಡತನ. ಈಗ ನಾನು ಅದು ಹರಿಕತೆ ಎಲ್ಲ ಗಿರಿಕತೆ ಎಲ್ಲ ನೋಡುವಾಗ ಅವ್ರು ಹೇಳಿದ ಜ್ಞಾಪಕ ಆಗ್ತಾ ಇರುತ್ತೆ. ಸೊ ಆ ಥರ ತುಂಬ ಇದೆ. ನನಗೆ ತುಂಬ ಜನ ಕಾಲ್ ಮಾಡಿ ಎಲ್ಲ, ಈಗ ವಿನೋದ್ ಪ್ರಭಾಕರ್ ಸರ್ ಜೊತೆ ಸಿನಿಮಾ ಮಾಡ್ತಿದ್ದೀವಿ. ನಾನು ನ್ಯೂಸಲ್ಲಿ ಇದ್ದಾಗ ನಾನು ಮಾಡ್ಬೇಕಂತ ಡಿಸೈಡ್ ಮಾಡಿರ್ಲಿಲ್ವಲ್ಲ, ಆ ಟೈಮಲ್ಲೂ ಕೂಡ ತುಂಬ ಒಳ್ಳೆ ಸಿನಿಮಾಗಳು ಬರ್ತಾಯಿತ್ತು. ರಿಷಬ್ ಸರ್ ಅವಾಗ ಕೇಳಿದರು, ಅವರು ಆಲ್ರೆಡಿ ಪ್ರೂವ್ ಮಾಡಿದರು ಡೈರೆಕ್ಟರ್ ಆಗಿ ಕಿರಿಕಿ ಸಾರಿ ಕಿರಿಕ್ ಪಾರ್ಟಿ ಅದೆಲ್ಲ. ಇವಾಗ ಅವರು ನಿಜವಾಗ್ಲೂ ಪ್ರಪಂಚ ನೋಡೋ ಥರ ಸಿನಿಮಾ ಮಾಡ್ತಾ ಇದ್ದಾರೆ. ಅವ್ರು ನನಗೆ ಅವಾಗ ಕೇಳಿದ್ರಲ್ಲ ಅನ್ನೋ ಖುಷಿ ಅಂತೂ ನಿಜವಾಗ್ಲೂ ಇದೆ ನನಗೆ.
ಬಟ್ ಎಷ್ಟೋ ಸ್ಟಾರ್ ಸಿನಿಮಾಗಳನ್ನು ಅಂದ್ರೆ ಆ ಟೈಮಲ್ಲಿ ಮಾಡೋಕ್ಕಾಗಿಲ್ಲ, ಕೈ ಬಿಟ್ಟಿರೋದುಂಟು ಅಂತ ಒಂದು ಇದೆ ಇನ್ಫಾರ್ಮೇಶನ್.
ಆ ಸ್ಟಾರ್ ಸಿನಿಮಾ ಆ ಥರ ಇಲ್ಲ, ಅದೇ ರಿಷಬ್ ಸರ್ ಒಬ್ಬರು, ಅದೇ ಈಗ ವಿನೋದ್ ಅದೆಲ್ಲ ನನ್ನ ಕಥೆನೇ ಕೇಳಿರಲಿಲ್ಲ. ಜಸ್ಟ್ ನನಗೆ ಈಗ ವಿನೋದ್ ಸರ್ನ ಹಾಕ್ಕೊಂಡು ಸಿನಿಮಾ ಮಾಡ್ತಿದ್ದೀವಿ, ನೀವು ಬರ್ತೀರಾ ಹಂಗೆಲ್ಲ ನಾನು ನ್ಯೂಸ್ ಏಟೀನಲ್ಲಿರುವಾಗೆಲ್ಲ ಕಾಲ್ಸ್ ಬರ್ತಾಯಿತ್ತು. ಅವಾಗ ನಾನು ಇಲ್ಲ ಇಲ್ಲ ನಾನು ಮಾಡಲ್ಲ, ನಾನು ನ್ಯೂಸಲ್ಲೇ ಕಂಟಿನ್ಯೂ ಮಾಡ್ತೀನಿ ಅಂತ. ಹಾಗೆ ಒಂದಿಬ್ಬರು ಇರ್ಬೋದು, ದೊಡ್ಡ ದೊಡ್ಡ ಸ್ಟಾರ್ಸ್ದೆಲ್ಲ ಏನೂ ಬಂದಿಲ್ಲ. ಅಂದರೆ ಬೇರೆ ಬೇರೆ ರೋಲಿಗೆಲ್ಲ ಬರೋದು. ಅಪ್ಪು ಸರ್ ಸಿನಿಮಾ ಯಾವುದದು ಹರ್ಷ ಅವ್ರು ಡೈರೆಕ್ಟ್ ಮಾಡಿದ್ರಲ್ಲ, ಆ ಥರದಕ್ಕೆಲ್ಲ ಬರ್ತಿತ್ತು. ನಾನು ಯಾವುದೇ ಪಾತ್ರ ಬರಲಿ ಅಥವಾ ಮೇನ್ ರೋಲೇ ಬರಲಿ, ಅವಾಗ ನಾನು ಮಾಡೋ ಅಂಥ ಒಂದು ಮನಸ್ಥಿತಿಲಿ ಇರಲಿಲ್ಲ, ಅಂದರೆ ಇಲ್ಲ ಅಂತ ಹೇಳ್ತಾ ಇದ್ದೆ. ಸೊ ಅದು ನೋಡಿದಾಗ ಅಟ್ಲೀಸ್ಟ್ ಖುಷಿ ಆಗುತ್ತೆ ಅಂದ್ಕೊಂಡಿದ್ದಾರಲ್ಲ. ಅವ್ರು ಹೇಳ್ತಾ ಇದ್ರು, ನೀವು ಫಸ್ಟ್ ನ್ಯೂಸ್ ಓದ್ತಿದ್ದೀರಾ ಬರ್ತೀರೋ ಇಲ್ವಾ ಅಂತ ಅಂದ್ಕೊಂಡಿದ್ದೆ, ಬಟ್ ನೀವು ರೀಲ್ಸ್ ಮಾಡಿದ್ಮೇಲೆ ಪರವಾಗಿಲ್ಲ ಅವ್ರು ಆ್ಯಕ್ಟಿಂಗ್ ಮಾಡ್ಬೋದು ಅಂತ ಅನ್ನಿಸ್ತು ಅಂತ. ಅಷ್ಟು ಅಲ್ಲ, ಆ್ಯಕ್ಚುಲಿ ಅವರು ರಿಷಬ್ ಸರ್ ಹೆಂಗೆ ಅಂದರೆ, ಅವರು ಯಾವಾಗಲೂ ನಾವು ಇಂಟರ್ವ್ಯೂಗೆ ರೆಡಿಯಾಗಿ ಬಂದ್ಬಿಟ್ಟು ಹೋಗಿ ಬಂದಿರ್ತಿದ್ದೆ ಕರೆಕ್ಟ್ ಆನ್ ಟೈಮು. ನಾವು ಬರುವಾಗ ಅವ್ರು ಬ್ರಷ್ ಮಾಡೋಕೆ ಹೋಗೋರು, ಅಲ್ಲಿಂದ ಈಗ ಇಲ್ಲಿ ಈಗ ಈಗ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗೋರು. ಆಮೇಲೆ ಹೇಳೋರು, ನಾ ಎದ್ದ ಕೂಡಲೇ ನಿಮ್ಮ ರೀಲ್ಸೇ ನೋಡೋದು ಅಂತೆಲ್ಲ. ನಾನು ಇಷ್ಟೆಲ್ಲ ನೋಡ್ತಾರ ರೀಲ್ಸು. ಅದಾದಮೇಲೆ ಮಾಡೋಕ್ಕೆ ಶುರು ಮಾಡಿದ್ದು. ಈವನ್ ಸೃಜನ್ ಅವರು ಅಷ್ಟೇ ಕಾಲ್ ಮಾಡಿಬಿಟ್ಟು, ಆ ಏನು ಮಾಲಾಶ್ರೀನಾ ಫುಲ್ಲು ನೀನು ಅಂದರೆ ಅಲ್ಲೆಲ್ಲ ಸುಮ್ಮನೆ ಏನೋ ಸ್ಕೋಪ್ ತೋರಿಸಿ ರೀಲ್ಸ್ ಮಾಡ್ತಿರ್ತೀನಲ್ಲ, ಓ ಇವರೆಲ್ಲ ಇಷ್ಟೊಂದು ರೀಲ್ಸ್ ಎಲ್ಲ ನೋಡ್ತಾರ ನಂದು ಅಂತ ನನ್ಗೆ ಖುಷಿ ಆಗೋದು, ಇವರೆಲ್ಲ ನೋಡ್ತಾರ ಪರವಾಗಿಲ್ಲ ಅಂತ.
ಈಗ ರಾಕ್ ಸ್ಟಾರ್ ಜೊತೆಗೆ ಸಿನಿಮಾ
ಹಾ ಹೌದು, ಅದು ಋಣ ಅಂತ ಅನ್ಸುತ್ತೆ.
ಹೇಳಿ ಹೇಳಿ, ಸ್ವಲ್ಪ ಜಾಸ್ತಿ ಹೇಳಿ.
ಇಲ್ಲ ಆ್ಯಕ್ಚುಲಿ ಅದೊಂದು ಎಲ್ಲಿಂದ ಸ್ಟಾರ್ಟ್ ಆಗಬೇಕು ಏನು ಅನ್ನೋದು ಫಸ್ಟೇ ಡಿಸೈಡ್ ಆಗಿರುತ್ತಲ್ಲ. ಇಲ್ಲ ಇವ್ರ ಜೊತೆ ಅಂತ ಅಂದಾಗ ಆ ಹೌದು, ನಮ್ಮ ಅದು ನ್ಯೂಸ್ ಫಸ್ಟ್ ಅವರೇ ಕೊಟ್ಟಿರೋದು.
ನೀವು ರೈಟ್ ಟೈಮ್ಗೆ ನಿಮ್ ನಂಬರ್ ಸಿಕ್ತು ಚೈನ್ ಶೆಟ್ಟಿ ಅವ್ರಿಗೆ.
ಇಲ್ಲ, ಖುಷಿ ಇದೆ.
ಓ, ಅದು ಅವ್ರ ಕಡೆಯಿಂದನೇ ತಗೊಂಡಿರೋದು, ನೀವು ಕೊಟ್ಟಿಲ್ಲ.
ನಾನು ಕೊಟ್ಟಿಲ್ಲ, ನನ್ನ ಮಾರ್ಕೆಟಿಂಗಲ್ಲಿ ಪ್ರಶಾಂತ್ ಅಂತ ಇದ್ರಂತೆ, ಅವ್ರನ್ನ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಫಸ್ಟ್ ಯಾರನ್ನೋ ಬೇರೆಯವ್ರನ್ನ ಹಾಕೋಬೇಕು ಅಂತಿದ್ರಂತೆ. ಆಮೇಲೆ ಏನೋ ಗೊತ್ತಾಯ್ತು, ಗೊತ್ತಿಲ್ಲ ಮೀಟಿಂಗ್ ಏನಾಯ್ತು ಅಂತ.
ಮೇ ಬಿ ಅವ್ರ ನಂಬರ್ ಸಿಕ್ಕಿಲ್ಲ.
ಇಲ್ಲ, ಹೋಗಿ ಮೀಟ್ ಮಾಡಿ ಬಂದಿದ್ರಂತೆ. ಆಮೇಲೆ ನನ್ನ ನಂಬರ್ ಸಿಕ್ಕದು ಬೇರೆ ನಂಬರ್ ಸಿಕ್ಕಿದ್ದಿದ್ರು ನಾನು ಆ ಟೈಮಲ್ಲಿ ನಾನು ಮಾಡ್ತೀನಿ ಓಕೆ ಆ ಒಂದು ಹಂತಕ್ಕೆ ಬಂದ್ಬಿಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್
ಅವಾಗೆಲ್ಲ ಮನೆಯವ್ರು ಬಿಡ್ತಾ ಇರಲಿಲ್ಲ. ಆಮೇಲೆ ಇವಾಗ ನಂದೇ ಡಿಸಿಷನ್ ಆಗಿತ್ತು ಅಷ್ಟೊತ್ತಿಗೆ. ಏ ಖುಷಿ ಇದೆ ಇವ್ರ ಜೊತೆಗೆ. ಫಸ್ಟ್ ಸಿನಿಮಾನೇ Roopesh ಅವರು ಆಲ್ರೆಡಿ ಪ್ರೂವ್ ಮಾಡ್ಕೊಂಡಿದ್ರು. ಅವರು ಸರ್ಕಸ್ ಅಂತೂ ಫುಲ್ಲು ಅದೇ ಸೌಂಡ್ ಮಾಡ್ತಾ ಇತ್ತು, ರೆಕಾರ್ಡ್ಗಳನ್ನ ಮಾಡಿದ್ರು. ಓಕೆ Roopesh ಅವ್ರ ಜೊತೆನಾ ಎಲ್ಲ, ಈವನ್ ನನ್ನ ಫ್ರೆಂಡ್ಸ್ ಎಲ್ಲ Roopesh ಅವ್ರ ಜೊತೆ, ಏ ಬಿಡು ಹೀರೋ ಎಲ್ಲ ಚೆನ್ನಾಗಿಲ್ಲ ಅಂದ್ರೆ ಅವ್ರ ಜೊತೆ ಎಲ್ಲ ಹಿಂಗೆ, ಬಟ್ ಹುಡ್ಗ ಚೆನ್ನಾಗಿದಾನಲ್ಲ ಬಿಡು ನಿಂಗೆ ಅಂತ
ಇದೆಲ್ಲ ಇದೆಲ್ಲ ಸತ್ಯ ಅಂತ ಅಂದ್ಕೋಬೇಡಿ.
ಪ್ರಾಮಿಸ್, ದೇವ್ರನಾಗ್ಲು ಸತ್ಯ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದಾಗ ಈಗ ಅಂದ್ರೆ ಯಾರ್ಯಾರೋ ಹೀರೋಗಳು ಈಗ ಕನ್ನಡದಲ್ಲಿ ಎಲ್ಲರೂ ತುಂಬಾ ಜನ ಬರ್ತಾರಲ್ವಾ ಆ ಥರ. ಈಗ ನಾನು ಹೊಸಬ್ಳೆ, ನಾನೇನು ಹೊಸಬ್ರ ಬಗ್ಗೆ ಮಾತಾಡಬಾರ್ದು ಅಂತಲ್ಲ. ಈಗ ಹೀರೋ ಏನೋ ಚೆನ್ನಾಗಿಲ್ಲ ಹಂಗಿಲ್ಲ ಅಂದಾಗ ನಿನ್ಗೆ ಒಂಥರ ಆಗ್ತೈತೆ, ಒಳ್ಳೆ ಚೆನ್ನಾಗಿರೋ ಹೀರೋ, ಒಳ್ಳೆ ಡೀಸೆಂಟ್ ಹುಡುಗ ಅಂತ.
ಅದು important.
Decent, dignified, handsome, ಮತ್ತೆ ಪ್ರೂವ್ ಮಾಡ್ಕೊಂಡಿರೋಂಥ ಆರ್ಟಿಸ್ಟ್, ಡೆಡಿಕೇಟೆಡ್. ಇಲ್ಲ, ನಿಜವಾಗ್ಲೂ ಖುಷಿ ಇದೆ Roopesh ಅವ್ರ ಜೊತೆಗೆ. ನಾನು ಅದಕ್ಕೆ ಹೇಳ್ತಾ ಇರೋದು ಒಳ್ಳೆ ಲಾಂಚ್. ಈಗ Adhipathra ನೋಡಿ ಎಷ್ಟು ಚೆನ್ನಾಗಿ ರೀಚ್ ಆಗ್ತಾ ಇದೆ ಅಂದ್ರೆ ಇವರು ಮೇನ್ ಇವರೇ ಈ ಸಿನಿಮಾದಲ್ಲಿ. ಆ ಈಗ ನೋಡಿ ಸುನೀಲ್ ಶೆಟ್ಟಿ ಅವ್ರನ್ನೆಲ್ಲ ಕರೆಸಿ full talk of the town ಆಗಿದ್ದಾರೆ. ಆ, ಈಗ ಹಿಂದೆಲ್ಲ ನಾವು ರವಿ ಸರ್ ಎಲ್ಲ ಬಾಲಿವುಡ್ ಇಂದ ಶಿಲ್ಪಾ ಶೆಟ್ಟಿ ಅವ್ರನ್ನ ಕರ್ಸಿದ್ರು, ಅವ್ರನ್ನ ಕರ್ಸಿದ್ರು, ಅದೊಂದು ರೆಕಾರ್ಡ್. ತುಳು ಚಿತ್ರರಂಗಕ್ಕೆ ಸುನೀಲ್ ಶೆಟ್ಟಿನ ಕರ್ಸಿದ್ರು ಅನ್ನೋ ಒಂದು ದಾಖಲೆ ಇವ್ರ ಹೆಸರಲ್ಲಿ ಇರುತ್ತೆ. ಸೊ ಇವ್ರು ಫುಲ್ ಹೈ ಇರೋ ಟೈಮಲ್ಲಿ ನಮ್ಮ Adhipathra ರಿಲೀಸ್ ಆಗ್ತಾ ಇರೋದು ಕೂಡ ಅದು ಪ್ಲಸ್ ಪಾಯಿಂಟ್ ಸಿನಿಮಾಗೆ. ನಂಗೆ ತುಂಬಾ ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ.
Thank you so much.
ಅಯ್ಯೋ, ಆದ್ರೆ ಅವ್ರ ಜೊತೆ ಜಾಸ್ತಿ ಸೀನ್ ಇಲ್ಲ ಅಂತ ಬೇಜಾರಿದೆ ಅಷ್ಟೇ.
ಶರಣಾರ್ಥಿ. ಇಲ್ಲ, Adhipathra ಟೂ ನಲ್ಲಿ ಇರ್ಬೋದಲ್ಲ, ಯಾರಿಗ್ ಗೊತ್ತು?
ಹೌದು, ಟೂ ಇದೆ ಅಂತ ಕನ್ಫರ್ಮ್ ಮಾಡ್ಬೋದು.
ಹೌದಾ? ಇರ್ಲಿ ಅಂತ ದೇವ್ರನ್ನ.
ಅಲ್ಲ, ಅದು ಗೊತ್ತಿಲ್ಲ, ಅದು ಡೈರೆಕ್ಟರ್ ಕಾಲು. ಆದ್ರೆ ಇವಾಗ ಟ್ರೆಂಡ್ ಹಂಗಿದೆ ಅಲ್ಲ, ಸಿನಿಮಾ ಚೆನ್ನಾಗಾದ್ರೆ ಟೂ ಡೆಫಿನೆಟ್ಲಿ ಥಿಂಕ್ ಮಾಡ್ಬೋದು.
ಅದಕ್ಕೆ ಫುಲ್ ಫ್ಲೆಡ್ಜ್ ಆಗಿ ಅವ್ರನ್ನ.
ಹಾ, ಇವಾಗೆಲ್ಲ ಇಂಟರ್ವ್ಯೂ ನೋಡಿರ್ತಾರೆ ಚಯನ್ ಶೆಟ್ಟಿ ಸರ್, ಸೊ ಅವಾಗ ಒಂದ್ ಸ್ವಲ್ಪ ಜಾಸ್ತಿ ಬರೀತಾರೆ ನಿಮ್ ಬಗ್ಗೆ.
ಹೌದಾ? ಬರೆದ್ರೆ ಸಾಕು ಸರ್. ನೆಕ್ಸ್ಟ್ ಆದ್ರೂ ಸ್ವಲ್ಪ ಜಾಸ್ತಿ ಸೀನಲ್ಲಿ ಕಾಣಿಸ್ಕೊಳ್ಳೋ ಹಾಗೆ ಮಾಡಿ, ಇವ್ರ ಜೊತೆ ಜಾಸ್ತಿ ಸೀನ್ ಇರೋ ಹಾಗೆ ಮಾಡಿ. ಯಾಕಂದ್ರೆ ನನ್ನ ಕ್ಲೋಸ್ ಫ್ರೆಂಡ್ ಸರ್ಕಲ್ಗೆ ನಾನು ಹೇಳ್ತಾನೆ ಇರ್ತೀನಿ, ನಿಂದೇನಿದೆ ಸೀನು. ನಾನು ಫಸ್ಟೇ ಮೀಡಿಯಾದವಳು, ಮೀಡಿಯಾದವರು ಏ Jhanvi ಜಾಸ್ತಿ ಪಾತ್ರ ಇಲ್ಲ ಅಂತ ಬರೆಯೋ ಮುಂಚೆ ನೀನೇ ಹೇಳ್ಬಿಡು ಇಂಟರ್ವ್ಯೂನಲ್ಲಿ, ನಂದಿರೋದು ಇಷ್ಟೇ ಸೀನು, ನಂದೊಂದು ಚಿಕ್ಕ ಪಾತ್ರ ಅಂತ ಹೇಳು, ಹೀರೋಯಿನ್ ಅಂತ ಹೇಳೇ ಬೇಡ ಅಂತ ನನ್ನ ಫ್ರೆಂಡು. ಯಾಕಂದ್ರೆ ಮೀಡಿಯಾದಲ್ಲಿ ಅದು ನಾಳೆ ದಿನ ಬರೋಕ್ಕಿಂತ ಮುಂಚೆ ನೀನೇ ಹೇಳ್ಬಿಡು ಅಂತ, ಯಾಕಂದ್ರೆ ನಾನು ಮೀಡಿಯಾದವಳೆ ಅಲ್ವಾ. ಬಟ್ ಅದ್ರ ಆಚೆಗೆ ಇತ್ತೀಚೆಗೆ ಬರ್ತಾರೋ ಎಲ್ಲ ಸಿನಿಮಾದಲ್ಲೂ ಹಾಗೇ ಇದೆ, ಎಷ್ಟು ಬೇಕೋ ಅಷ್ಟೇ ಅದನ್ನೊಂದು ಪಾತ್ರ ಆಗಿ ತಗೋತಾ ಇದ್ದಾರೆ. ಸುಮ್ಮನೆ ಏನೋ ಒಂದು ಡಾನ್ಸು ಒಂದು ಸೀನು ಅನ್ನೆಸೆಸರಿ ಎಲ್ಲೂ ಇಡ್ತಾ ಇಲ್ಲ. ಯಾಕಂದರೆ ಜನಕ್ಕೆ ಕಥೆನೇ ಬೇಕಾಗಿರೋದು ಅನ್ನೋದು, ಪ್ರೇಕ್ಷಕನ ಒಂದು ಟೇಸ್ಟ್ ಏನನ್ನೋದು ಸಿನಿಮಾ ಟೀಮಿಗೆ ಗೊತ್ತಿರೋದ್ರಿಂದ ಇಲ್ಲ ಹಂಗಿದೆ. ಅದ್ರ ಬಗ್ಗೆ ನಾನು ಸುಮ್ಮನೆ ಜೋಕ್ ಮಾಡ್ತಿದ್ದೀನಿ ಅಷ್ಟೇ. ಚಿಕ್ಕದಾಗಲಿ ದೊಡ್ಡದಾಗಲಿ ಪಾತ್ರ ಪಾತ್ರನೇ, ಹೀರೋಯಿನ್ ಹೀರೋಯಿನ್, ಹಂಗಾಗಿ ನಂಗೆ ಖುಷಿ ಇದೆ.
ಅಂಡ್ ಇದು ಕ್ರೈಮ್ ಥ್ರಿಲ್ಲರ್ ಅಲ್ವಾ ಸರ್ ಮೂವಿ ಜಾನ್?
ಇದು ಥ್ರಿಲ್ಲರ್ ಹೌದು, ಕ್ರೈಮ್ ಥ್ರಿಲ್ಲರ್ ಕೂಡ ಹೌದು. ಅಂದ್ರೆ it's not only crime thriller. ಅಂದ್ರೆ ಕ್ರೈಮ್ ಥ್ರಿಲ್ಲರ್ ಅಂದ್ರೆ ಹೆಂಗಿರುತ್ತೆ ಅಂತಂದ್ರೆ ಒಂದು ಕೊಲೆ ಆಗುತ್ತೆ, ಆ ಕೊಲೆ ಮಾಡಿದ್ ಯಾರು ಅನ್ನುವಂಥದ್ದೇ ಇಡೀ ಸಿನಿಮಾ ಆಗ್ಬಿಡುತ್ತೆ. ಬಟ್ ಇದು ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಡೆಫಿನೆಟ್ಲಿ ಹೇಳ್ಬೋದು. ಕ್ರೈಮ್ ಥ್ರಿಲ್ಲರ್ ಮಾತ್ರ ಅಲ್ಲ, ಅದ್ರ ಅದ್ರ ಜೊತೆಗೆ ಡ್ರಾಮಾ ಇದೆ, ಅದ್ರ ಜೊತೆಗೆ ಒಂದು ಇಪ್ಪತ್ತು ವರ್ಷದ ಹಿಂದೆ ಆಗಿರುವಂತಹ ಘಟನೆಯ ಒಂದು ಕನೆಕ್ಷನ್ ಇದೆ, ಥ್ರಿಲ್ ಅಂತೂ ಇದೆ. But it's not only crime thriller, ಇದೊಂದು ಥ್ರಿಲ್ಲರ್ ಸಬ್ಜೆಕ್ಟ್ ಜೊತೆಗೆ ಒಂದು ಇಮೋಷನ್ ಇರುವಂಥದ್ದು, ಒಂದು ಫ್ಯಾಮಿಲಿ ಡ್ರಾಮಾ ಇರುವಂಥದ್ದು.